ನಮಸ್ಕಾರ ವೀಕ್ಷಕರೇ, ನಾಳೆಯಿಂದ ಶಾಲಾ ಕಾಲೇಜುಗಳು ರಜೆ ಅಂತ ಘೋಷಣೆ ಮಾಡಲಾಗ್ತಾ ಇದೆ. ಸೊ ಹಾಗಾದ್ರೆ ಯಾಕೆ ಈ ಒಂದು ಶಾಲಾ ಕಾಲೇಜುಗಳನ್ನು ರಜೆ ಮಾಡಲಾಗ್ತಾ ಇದೆ? ಇಲ್ಲಿ ಮುಖ್ಯವಾಗಿ CM ಅವರೇ ಸ್ಪಷ್ಟನೆಯನ್ನ ಸರ್ಕಾರದಿಂದನೇ ಹೇಳಿಕೆ ಬಂದಿರುವಂತದ್ದು. ಸೊ ಹಾಗಾದ್ರೆ ಈಗಾಗಲೇ ಬಸ್ ಕಂಡಕ್ಟರ್ ಆಗಿರ್ಲಿ, ಬಸ್ ಡ್ರೈವರ್ಗಳಾಗಿರ್ಲಿ, ಟೋಟಲಿ ಸಾರಿಗೆ ಇಲಾಖೆ ಏನಿದೆ ಅಲ್ಲ, 5 ಬೇಡಿಕೆಗಳನ್ನ ಇಟ್ಬಿಟ್ಟು ನಾವು ಬಂದ್ ಮಾಡ್ತೀವಿ ಅಂತ ಹೇಳಿತ್ತು. ಬಸ್ಗಳು ಬಂದ್ ಆಗ್ತಾ ಇದಾವ ಅಥವಾ ಇಲ್ವಾ? ಬಂದ್ ಆಗೋದಕ್ಕೋಸ್ಕರ ಈ ಒಂದು ರಜೆಯನ್ನ ಘೋಷಣೆ ಮಾಡಲಾಗಿದೆಯಾ? ಸೊ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳ್ಕೊಳ್ಳೋಣ. ಈ ಒಂದು ಬೇಡಿಕೆಗಳನ್ನ ಏನೇನ್ ಇಟ್ಕೊಂಡಿದ್ದಾರೆ, ಇಲ್ಲಿ ಶಕ್ತಿ ಯೋಜನೆ ಬಗ್ಗೆ, ಈ ಒಂದು ಶಕ್ತಿ ಯೋಜನೆ ನಿಲ್ಲತ್ತಾ ಅಥವಾ ಇಲ್ವಾ, ಪ್ರತಿಯೊಂದನ್ನ ನಾನು ನಿಮ್ಗೆ ಕ್ಲಿಯರ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿದ್ಯಾರ್ಥಿಗಳಂತೂ ಮುಖ್ಯವಾಗಿ ಪ್ರತಿಯೊಂದು ಅಪ್ಡೇಟ್ ಅನ್ನ ಕ್ಲಿಯರ್ ಆಗಿ ತಿಳ್ಕೊಳ್ಬೇಕು. ಸೊ ಆಗ ಮಾತ್ರ ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಲಿಕ್ಕೆ ಸಾಧ್ಯ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಹಾಕುವಂತಹ ನಮ್ಗ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಬಹಳಷ್ಟು ಫಲಾನುಭವಿಗಳು ಈ ಒಂದು ರಜೆ ಬರುತ್ತೆ ಅಂತ ಹೇಳ್ಬಿಟ್ಟು ಈಗ ವಿದ್ಯಾರ್ಥಿಗಳಂತೂ ಕಾಯ್ತಾ ಇದ್ರಿ. ಈಗ ರಜೆ ಇದೆಯಾ ಅಥವಾ ಇಲ್ವಾ ಅನ್ನುವಂತಹ ಡೌಟ್ಸ್ ಗಳಿದಾವೆ ನಿಮಗೆ, ಅದನ್ನು ಕೂಡ ನಾನು ಕ್ಲಿಯರ್ ಮಾಡ್ತೀನಿ. ಈ ಕಡೆ ಮಹಿಳೆಯರಂತೂ ನೋಡ್ಲೇಬೇಕಾಗಿರುವಂತದ್ದು ಶಕ್ತಿ ಯೋಜನೆ ಬಂದಾಗತ್ತಾ ಅಥವಾ ಇಲ್ವಾ. ಆಲ್ಮೋಸ್ಟ್ ಎಲ್ಲ ಮಹಿಳೆಯರ ಕಮೆಂಟ್ಸ್ ಗಳಲ್ಲಿ ಕೂಡ ಈ ಒಂದು ಶಕ್ತಿ ಯೋಜನೆ ಬಂದ್ ಮಾಡಿ ನಡೆಯುತ್ತೆ ಅಂತಾನೆ ಹೇಳ್ತಾ ಇದಾರೆ. ಸೊ ನಮ್ಮ ಒಪ್ಪಿಗೆ, ನಮ್ಮ ಸ್ವಂತ ಅನಿಸಿಕೆ ಹೇಳೋದಾದ್ರೆ ಶಕ್ತಿ ಯೋಜನೆ ಬಂದ್ ಮಾಡಿದ್ರೆ ನಡೆಯುತ್ತೆ. ಹಾಗಾದ್ರೆ CM ಅವರು ಬಂದ್ ಮಾಡ್ಬೇಕಲ್ವಾ? ಅವ್ರು ಏನ್ ನಿರ್ಧಾರವನ್ನ ಕೈಗೊಂಡಿದ್ದಾರೆ? ಸಾರಿಗೆ ಇಲಾಖೆ ಈಗಾಗಲೇ ಬಸ್ಗಳನ್ನ ಬಂದ್ ಮಾಡ್ಬೇಕಾಗಿತ್ತು, ಈಗಾಗಲೇ ಓಡಾಡ್ತಾ ಇದ್ದಾವೆ. ಮುಂಜಾನೆ ಎದ್ದ ಕೂಡಲೇ ನಾವು ನೋಡಿದ್ರೆ ಓಡಾಡ್ತಾ ಇದ್ದಾವೆ. ಯಾತಕ್ಕೆ ಓಡಾಡ್ತಾ ಇದ್ದಾವೆ, ಬಂದ್ ಮಾಡ್ತೇವೆ ಅಂತ ತಾವೇ ಹೇಳಿದ್ರು. ಎಲ್ಲನೂ ಕೂಡ ಈಗ ನೋಡೋದಾದ್ರೆ ಒಂದೊಂದಾಗಿ ವೀಕ್ಷಕರೇ, ಮೊದಲನೇದಾಗಿ ನಾನು ನಿಮಗೆ ಈ ಒಂದು ಶಕ್ತಿ ಯೋಜನೆ ಬಗ್ಗೆ ಕ್ಲಿಯರ್ ಆಗಿ ಹೇಳಿಬಿಡ್ತೀನಿ. ನೆಕ್ಸ್ಟ್ ರಜೆಗಳ ಬಗ್ಗೆನೂ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಮಧ್ಯದಲ್ಲಿ. ಸೊ ಹಾಗಾದ್ರೆ ಇಲ್ಲಿ ಶಕ್ತಿ ಯೋಜನೆಯಲ್ಲಿ ಏನೇನ್ ಬೇಡಿಕೆ ಇಟ್ಟಿದ್ರಪ್ಪ ಅನ್ನುವಂಥದ್ದನ್ನ ನಾವು ನೋಡ್ಕೊಳ್ಳೋಣ ಮೊದಲನೇದಾಗಿ. ಸೊ ಬೇಡಿಕೆಗಳು ಏನೇನಿದಾವೆ, ಈ ಒಂದು ಬೇಡಿಕೆಗಳು ಎಂತವಿದಾವೆ ಅನ್ನುವಂಥದ್ದನ್ನ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ನಮ್ಮ ರಾಜ್ಯದಲ್ಲಿ 1,15,000 ವೇತನ ಶ್ರೇಣಿ ಅಂದ್ರೆ ನೌಕರರ ವೇತನವನ್ನ 25% ಅಷ್ಟು ಹೆಚ್ಚಳ ಮಾಡ್ಬೇಕಂತ ಹೇಳಿದ್ದಾರೆ. 1,15,000 ನೌಕರರ ವೇತನವನ್ನ 25% ಅಷ್ಟು ಹೆಚ್ಚಳ ಮಾಡ್ಬೇಕಂತ ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಬಾಕಿ PF ಹಣ ಏನಿದೆ ಅಲ್ಲ, 2,792 ಕೋಟಿ ಹಣ ಏನಿದೆ ಅಲ್ಲ, ಸೊ ಅದನ್ನು ಕೂಡ ನಮಗೆ ರಿಲೀಸ್ ಮಾಡಿ ನಮ್ಮ ಹಣವನ್ನ ನಮಗೆ ಕೊಡಿ ಅಂತ ಹೇಳಿದ್ದಾರೆ. 38 ತಿಂಗಳಾಯ್ತು, ಇನ್ನು ಕೂಡ ವೇತನವನ್ನ ಸರಿಯಾಗಿ ಹಾಕಿಲ್ಲ ಅಂತ ಅದನ್ನು ಕೂಡ ಹಾಕ್ಬೇಕಂತ ಹೇಳಿದ್ದಾರೆ. ಶಕ್ತಿ ಯೋಜನೆಯ ಬಾಕಿ ಇರುವಂತಹ 1,000 ಕೋಟಿ ಹಣ ಅದನ್ನು ಕೂಡ ಬಿಡುಗಡೆ ಮಾಡ್ಬೇಕಂತ ಹೇಳಿದ್ದಾರೆ. ನೆಕ್ಸ್ಟ್ ನೋಡಿ, ಲಾಸ್ಟ್ ಕೊನೆಯದು ಗ್ರಾಚ್ಯುಟಿ ಬಾಕಿ ಹಣ 399 ಕೋಟಿ ಹಣವನ್ನ ಕೊಡ್ಬೇಕು. ಟೋಟಲಿ ಹತ್ರ ಹತ್ರ 4,000 ಕೋಟಿ ಹಣ ಆದ್ರೂ ಇಲ್ಲಿ ಸಾರಿಗೆ ಇಲಾಖೆಗೆ ಇಲ್ಲಿ ಏನು ಈ ಒಂದು ಸರ್ಕಾರ ಕೊಡ್ಬೇಕಾಗಿರುವಂತದ್ದು. ಸೊ ಅಲ್ಲಿರುವಂತಹ ಒಂದು ಕೆಲಸಗಾರರ ವೇತನವನ್ನ ಕೊಡ್ಬೇಕಾಗತ್ತೆ. ಇಲ್ಲಿ ನೋಡಿ, ನೌಕರರ ಸೊ ಗೌರ್ಮೆಂಟ್ ಜಾಬ್ಸ್ ಇದ್ದವರಲ್ಲಿ ಎಲ್ಲರದು ಕೂಡ ಆರಾಮಾಗಿರತ್ತೆ. ಆದ್ರೆ ಇಲ್ಲಿ ಬಸ್ ಕಂಡಕ್ಟರ್ಗೆ ರಜೆನೆ ಸಿಗೋದಿಲ್ಲ. ನೀವು ಈ ಕಡೆ ಬ್ಯಾಂಕ್ಗಳಲ್ಲಾಗಿರ್ಲಿ, ಇನ್ನಿತರ ಸರ್ಕಾರಿ ಈ ಒಂದು ವಿಧಾನಸೌಧಗಳಲ್ಲಾಗಿರ್ಲಿ ಕೆಲಸ ಮಾಡುವಂತವ್ರಿಗೆ ಸಂಡೇ ಆಗಿರ್ಲಿ, ಶನಿವಾರಗಳಾಗಿರ್ಲಿ ರಜೆ ಇರುತ್ತೆ. ಆದ್ರೆ ಈ ಕಡೆ ಅವ್ರಿಗೆ ರಜೆನೇ ಇರೋದಿಲ್ಲ. ಅಂತದ್ರಲ್ಲಿ ವೇತನ ಇಲ್ಲ, ಅಂತದ್ರಲ್ಲಿ ವೇತನ ಕೂಡ ಹೆಚ್ಚಳ ಆಗಿಲ್ಲ. ಇದಕ್ಕೋಸ್ಕರ ಅವರು ಬೇಡಿಕೆಗಳನ್ನ ಇಟ್ಟಿದ್ದಾರೆ, ತಪ್ಪೇನಿಲ್ಲ. ಆದ್ರೆ ಇಲ್ಲಿ CM ಅವರು ಈಗ ಶಕ್ತಿ ಯೋಜನೆ ಇಷ್ಟೆಲ್ಲ ಇದರಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದ್ರು ಸಹಿತ ಕೊನೆಯದಾಗಿ ಮತ್ತೆ ನಿನ್ನೆ ಒಂದು ಸಭೆಯಲ್ಲಿ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಇನ್ಮೇಲಿಂದ ಇದು ಒಂದು ಟೋಟಲಿ 519 ಕೋಟಿ ಬಿಜೆಪಿ ಮೊದಲು ಸಾಲ ಮಾಡಿದೆ ಅಂತೆ. ಮೊದಲು ಏನಿತ್ತು, ಬಿಜೆಪಿ ಸರ್ಕಾರ ಇತ್ತಲ್ವಾ, ಅದು 519 ಕೋಟಿ ಅಷ್ಟು ಹಣ ಸಾಲ ಮಾಡಿದೆ ಅಂತೆ. ಅದಕ್ಕೋಸ್ಕರ ಅದು ಈಗಿನ ಪರಿಸ್ಥಿತಿಗೆ ತೊಂದರೆ ಉಂಟು ಮಾಡ್ತಾ ಇದೆ ಅಂತೆ. ಇಷ್ಟೆಲ್ಲ ಫ್ರೀ ಕೊಡ್ತಾ ಇದಾರೆ, ಸರ್ಕಾರಕ್ಕೆ ತೊಂದರೆ ಆಗ್ಬಲ್ತು, ಈ ಕಡೆ ಸಾಲ ಮಾಡಿದ್ದಕ್ಕೆ ತೊಂದರೆ ಆಗ್ತಾ ಇದೆ ಅಂತೆ. ಇವರು ಕೂಡ ಸಾಲ ಮಾಡ್ತಾ ಇದಾರೆ, ಅವರು ಕೂಡ ಸಾಲ ಮಾಡಿ ಹೋಗಿದ್ದಾರೆ. ಆದ್ರೆ ಅವರಿಗಿಂತ ಹೆಚ್ಚಾಗಿ ಮತ್ತೆ ಸಾಲ ಇನ್ನೂ ಹೆಚ್ಚಾಗತ್ತೆ ಅಂತ ಈಗ ಸದ್ಯಕ್ಕೆ ನಮಗೆ ತಿಳಿದು ಬಂದಿರುವಂತದ್ದು. ಇನ್ನೂ ಕೂಡ ಫ್ರೀ ಆಗಿ ಕೊಡ್ತಾ ಹೋದ್ರೆ, ಫ್ರೀ ಬಸ್ ಅನ್ನಾಗಿರ್ಲಿ, ಗೃಹಲಕ್ಷ್ಮಿ ಕೊಡ್ತಾ ಇದ್ರೆ ಅದೊಂದು ಇರ್ಲಿ, ಹೆಲ್ಪ್ ಆಗ್ತಾ ಇದೆ. ಈ ಕಡೆ ಅನ್ನಭಾಗ್ಯದಲ್ಲಿ ಅದ್ರ ಟೋಟಲ್ ನಮ್ಗೆ 10 ಕೆಜಿ ಕೊಟ್ಟರು ನಡೆಯುತ್ತೆ, ಅಥವಾ ಪದಾರ್ಥಗಳನ್ನ ಕೊಟ್ಟದ್ರು ನಡೆಯುತ್ತೆ. ಹಣವಂತರು ಸರಿಯಾಗಿ ಹಾಕ್ತಾ ಇಲ್ಲ, ಯುವ ನಿಧಿ ಕೂಡ ಕೊಡ್ತಾ ಇಲ್ಲ. ಈ ಕಡೆ ಶಕ್ತಿ ಯೋಜನೆಯಲ್ಲಿ, ಸಾರಿ, ಗೃಹ ಜ್ಯೋತಿ ಯೋಜನೆಯಲ್ಲಿ ಅಂತೂ ಹಣ ಏನು ಈ ಒಂದು ಲೈಟ್ ಬಿಲ್, ಕರೆಂಟ್ ಬಿಲ್ ಅಂತೂ ತೆಗೆದುಕೊಳ್ತಾನೆ ಇದಾರೆ, ಅಲ್ಲೇನ್ ಕಡಿಮೆ ಆಗ್ತಾ ಇಲ್ಲ ನಮಗೆ. ಟೋಟಲಿ ಎರಡು ಯೋಜನೆಗಳನ್ನ ಇಟ್ಕೊಂಡು, ಅಂದ್ರೆ ಗೃಹಲಕ್ಷ್ಮಿ, ಅನ್ನಭಾಗ್ಯ ಯೋಜನೆಗಳನ್ನ ಇರ್ಲಿ, ಉಳಿದ ಯೋಜನೆಗಳನ್ನ ತೆಗೆದಾಕ್ಬಿಟ್ಟಿದ್ರೆ ನಡೆಯುತ್ತೆ. ಅದರಿಂದ ಸರ್ಕಾರ ಒಂದ್ ಸ್ವಲ್ಪ ಆದ್ರೂ ರಿಲ್ಯಾಕ್ಸ್ ಆಗತ್ತೆ, ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಅಷ್ಟೊಂದು ಬೀಳೋದಿಲ್ಲ. ಈಗೇನ್ ಕೊಡ್ತಾ ಇಲ್ಲ ಬಿಡಿ ಅಷ್ಟೇನು, ಆದ್ರೂ ಸಹಿತ ಅದನ್ನ ಈಗ ಜನರಿಂದ ಏನಾದ್ರೂ ಆಕ್ರೋಶ ವ್ಯಕ್ತಪಡಿಸ್ತಿದ್ರೆ ಕೊಡ್ಬೇಕಾಗತ್ತೆ. ಹೀಗಾಗಿ ಅದರಿಂದ ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳತ್ತೆ. ನಾವು ಬರೀ ನಮಗೆ ಫ್ರೀ ಸಿಗತ್ತ ಅಂತ ಹೇಳ್ಬಿಟ್ಟು ವಿಚಾರ ಮಾಡಬಾರ್ದು. ನಮ್ಮ ಸರ್ಕಾರ ಸರಿಯಾಗಿ ನಡೀತಾ ಇದೆಯಾ ಇಲ್ವಾ, ಮುಂದಿನ ಸರ್ಕಾರಕ್ಕೆ ಹೊಡೆತ ಬೀಳತ್ತಾ, ಮುಂದಿನ ಜನರೇಷನ್ಗೆ ಹೊಡೆತ ಬೀಳತ್ತಾ, ಇದನ್ನೆಲ್ಲಾನು ಕೂಡ ನಾವು ತಲೆ ಇಟ್ಕೊಂಡು ಕೆಲಸವನ್ನ ಮಾಡ್ಬೇಕಾಗತ್ತೆ. ಈಗ ಫ್ರೀ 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 ಕೊಡ್ತಾ ಹೋದ್ರೆ ಮತ್ತಷ್ಟು ನಮಗೆ ಹೊಡೆತ ಬೀಳೋದು. ಕೊನೆಯದಾಗಿ ಈ ಸರ್ಕಾರ ಕೊಟ್ಟು ಹೋಗತ್ತೆ, ಮುಂದಿನ ಸರ್ಕಾರ ಯಾವ್ದು ಬರುತ್ತೋ ಗೊತ್ತಿಲ್ಲ, ಬಂದಾದ ತಕ್ಷಣ ಸೊ ಅವ್ರಿಗೆ ಏನ್ ಕೊಡ್ಬೇಕಂದ್ರೂ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಸರ್ಕಾರದ ಮೇಲಿರುವಂತಹ ಆರ್ಥಿಕ ಹೊರೆ, ಸರ್ಕಾರದ ಮೇಲೆ ಆರ್ಥಿಕ ಹೊರೆ ಬೀಳುತ್ತೆ. ಇದು ವಿದ್ಯಾರ್ಥಿಗಳು ತಿಳ್ಕೊಳ್ಬೇಕು, ಮಹಿಳೆಯರು, ಪುರುಷರು, ಪ್ರತಿಯೊಬ್ರು ಕೂಡ, ರಾಜ್ಯದಲ್ಲಿರುವಂತಹ ಜನರು ಪ್ರತಿಯೊಬ್ರು ಕೂಡ ತಿಳ್ಕೊಳ್ಳುವಂತಹ ಹಕ್ಕಿದೆ. ಯಾಕಂದ್ರೆ ನಮ್ಮ ಒಂದು ಈಗ ಫ್ರೀಯಾಗಿ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ತೆಗೆದುಕೊಂಡು ಸರ್ಕಾರಕ್ಕೆ ಹೊಡೆತ ಬೀಳುವಾಗೆ ಮಾಡಬಾರ್ದು. ಈಗ ಎಲ್ಲನೂ ಕೂಡ ನಾವು ಸಹಕರಿಸ್ಕೊಂಡು ಹೋಗ್ಬೇಕಾಗತ್ತೆ. ಈಗ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಅಂದ್ರೆ ಹದಗೆಟ್ಟಿರುವಂತದ್ದು ನಿಜಾನೇ. ಸೊ ಹೀಗಾಗಿ ಆ ಒಂದು ಸಾರಿಗೆ ಇಲಾಖೆಗೆ ಕೊಡ್ತಕ್ಕಂತಹ ಹಣವನ್ನ ಕೊಡ್ಲಿಕ್ಕೆ ಇಷ್ಟೊಂದು ಡಿಲೇ ಆಗಿದೆ. ಈಗ ಒಂದು ವಿಷಯವನ್ನ ನಿನ್ನೆ ಒಂದು ಸಭೆಯಲ್ಲಿ ಮಾತುಕತೆ ನಡೆದಿದೆ ಅಂತೆ. ಸೊ ನಿನ್ನೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಸರ್ಕಾರ, ಈ ಒಂದು ಬಸ್ ಗಳನ್ನ ಬಂದ್ ಮಾಡಬೇಡಿ, ಎಂದಿನಂತೆ ನಡೆಸ್ರಿ. ಮತ್ತೆ ಈಗ ಸಾರಿಗೆ ಇಲಾಖೆ ಸಚಿವರು ಕೊಟ್ಟಿದ್ದಾರೆ ಈ ಒಂದು ಅಪ್ಡೇಟ್ ಅನ್ನ.
ಈಗ CM ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಒಂದು ಸಂಕ್ರಾಂತಿ ನಂತರ ಏನ್ ಬೇಡಿಕೆಗಳಿಲ್ಲವಲ್ಲ ಅದನ್ನೆಲ್ಲನೂ ಕೂಡ ನಾವು ಕೊಡ್ತೇವೆ, ಈಡೇರಿಸ್ತೇವೆ. ಸೊ ಆದ್ರೆ ನೀವು ಬಸ್ಗಳನ್ನ ಬಂದ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಎಂದಿನಂತೆ ಬಸ್ಗಳು ಸಂಚಾರ ಮಾಡಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇದಕ್ಕೋಸ್ಕರ ಪ್ರತಿಯೊಬ್ಬ ಬಸ್ ಕಂಡಕ್ಟರ್ ಆಗಿರ್ಲಿ, ಡ್ರೈವರ್ಗಳಲ್ಲಿ ಮತ್ತೆ ಕೆಲಸಕ್ಕೆ ಬಂದು ಬಸ್ಗಳನ್ನ ಓಡಾಡಿಸ್ತಾ ಇದ್ದಾರೆ. ನಿಮ್ಗೆ ಎಲ್ಲರಿಗೂ ಕೂಡ ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಮತ್ತೆ ಈ ಒಂದು ಬೇಡಿಕೆಗಳನ್ನ 21 ದಿನಗಳ ಮುಂಚೆನೆ ಸರ್ಕಾರಕ್ಕೆ ಹೇಳಿತ್ತಂತೆ ಸಾರಿಗೆ ಇಲಾಖೆ. ಅಷ್ಟಾದ್ರೂ ಸಹಿತ ಸರ್ಕಾರ ಇದನ್ನ ಕೇಳಿಸ್ಕೊಳ್ಳಲ್ದೆ ಮತ್ತೆ ಸುಮ್ಮನೆ ಕುಂತಿತ್ತು. ಈಗ ಸದ್ಯಕ್ಕೆ ಮತ್ತೆ CM ಅವರು ಈ ಒಂದು ಸಂಕ್ರಾಂತಿ ಹಬ್ಬದ ನಂತರ ನಾವು ಇದನ್ನ ಈಡೇರಿಸ್ತೇವೆ, ಆದ್ರೆ ಈಗ ಸದ್ಯಕ್ಕೆ ಬಸ್ಗಳನ್ನ ನಡೆಸಿ ಅಂತ ಹೇಳ್ಬಿಟ್ಟು ಹೇಳಿದ ತಕ್ಷಣ ಟೋಟಲ್ ಈಗ ಮತ್ತೆ ಬಸ್ಗಳು ಓಡಾಡ್ತಾ ಇದಾವೆ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮತ್ತೆ ಶಕ್ತಿ ಯೋಜನೆ ಬಂದ್ ಆಗೋದಿಲ್ಲ ಅಂತೆ, ಬಂದ್ ಆಗೋದಿಲ್ಲ, ಎಂದಿನಂತೆ ಮತ್ತೆ ಶಕ್ತಿ ಯೋಜನೆಗಳು ನಡೀತೆ ಅಂತೆ. ಮತ್ತೆ ಶಕ್ತಿ ಯೋಜನೆಯಿಂದ ಎಷ್ಟೊಂದು ಅನಾನುಕೂಲ ಆಗ್ತಾ ಇದೆ, ಇದರಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ, ಆದ್ರೂ ಸಹಿತ ಮತ್ತೆ ಫ್ರೀಯಾಗಿ ಕೊಡ್ತೇವೆ ಅಂತ ಹೇಳ್ತಾ ಇದೆ ಸರ್ಕಾರ. ಸೊ ನೋಡೋಣ, ನಾವು ವೇಟ್ ಮಾಡಿ ಎಂದಿನವರೆಗೂ ಕೂಡ ನಡೆಯುತ್ತೆ. ಇನ್ನು ಎಷ್ಟೊಂದು ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹೊಡೆತ ಬೀಳಿಸ್ತಾ ಇದ್ದಾರೆ ಈ ಒಂದು ಸರ್ಕಾರ. ನೋಡೋಣ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಲ್ಮೋಸ್ಟ್ ಇರುವಂತಹ ಎಲ್ಲ ಒಂದು ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳುವಂತಹ ಚಾನ್ಸಸ್ ಮುಂದಿನ ದಿನಗಳಲ್ಲಿ ಕಾಯ್ತಾ ಇರುವಂತದ್ದು ಕಣ್ಣಿಗೆ ಬೀಳ್ತಾ ಇದೆ. ಸೊ ನೀವು ಕೂಡ ಒಂದ್ ಸ್ವಲ್ಪ ಥಿಂಕ್ ಮಾಡಿ, ಇದರಿಂದ ಇನ್ಕಮ್ ಹೋಗ್ತಾ ಇರುವಂತದ್ದು ಸರ್ಕಾರಕ್ಕೆ ಈ ಒಂದು ಫ್ರೀ ಬಸ್ಗಳಿಂದ. ಅಲ್ಲೇ ಹೆಚ್ಚಾಗಿ ಫ್ರೀ ಕೊಡ್ತಾ ಹೋದ್ರೆ ಇನ್ನಷ್ಟು ಹೆಚ್ಚಿಗೆ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟತ್ತೆ. ಈಗ ನೋಡಿ, ನೋಡೋಣ, ವೇಟ್ ಮಾಡಿ ಏನಾಗತ್ತೆ. ಸದ್ಯಕ್ಕಂತೂ ಈಗ ಫ್ರೀ ಬಸ್ ಸಿಗತ್ತೆ, ಶಕ್ತಿ ಯೋಜನೆ ಕೂಡ ನಡೆಯುತ್ತೆ. ಈಗ ವಿದ್ಯಾರ್ಥಿಗಳ ಬಗ್ಗೆ ಹೇಳೋದಾದ್ರೆ ಇಲ್ಲಿ ನೋಡಿ, ನಿಮಗೆ ಫ್ರೀ ಬಸ್ಗೆ ಮತ್ತೆ ನಿಮಗೆ ಏನು ಇದು ಸಂಬಂಧವಿಲ್ಲ. ಇನ್ನೊಂದು ಏನಪ್ಪಾ ಅಂದ್ರೆ ನಿಮಗೆ ಈ ಒಂದು ಫ್ರೀ ಬಸ್ ಏನು ಓಡಾಡ್ತಾ ಇಲ್ಲ, ಈಗ ಓಡಾಡೋದಿಲ್ಲ ಅಂತ ಹೇಳ್ಬಿಟ್ಟು ಇದುವರೆಗೂ ಕೂಡ ಅನಿಸ್ತಾ ಇತ್ತು. ಅದಕ್ಕೋಸ್ಕರ ನಿಮ್ಗೆ ಶಾಲಾ ಕಾಲೇಜುಗಳನ್ನ ರಜೆ ಕೊಟ್ಟಿದ್ದಲ್ಲ. ಇಲ್ಲಿ ದಕ್ಷಿಣ ಭಾರತದಲ್ಲಿ ಏನಾಗಿದೆ ಅಂದ್ರೆ ಹೆಚ್ಚಿನ ಚಳಿಗಳಿಂದ, ದಕ್ಷಿಣ ಭಾರತದಲ್ಲಿ ಹೆಚ್ಚಿನ ಮಳೆ ಗಾಳಿಗಳಿಂದ ಶಾಲೆಗಳನ್ನ ರಜೆ ಕೊಟ್ಟಿದ್ದಾರೆ. ಈ ಕಡೆ ಉತ್ತರ ಭಾರತದಲ್ಲಿ ಕೂಡ ಹೆಚ್ಚಿನ ಚಳಿ ಮತ್ತೆ ಮಳೆ ಗಾಳಿಗಳಿಂದ ಈ ರೀತಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿರ್ಲಿ, ಏನಾದ್ರೂ ಆರೋಗ್ಯದಲ್ಲಿ ಹಾನಿ ಆಗಿರ್ಲಿ, ಈ ರೀತಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗಿದಾವಂತೆ. ಸೊ ಅದನ್ನ ಕಂಡ ಸರ್ಕಾರ 15 ದಿನಗಳಾದ್ರೂ 20 ದಿನಗಳಾದ್ರೂ ರಜೆಯನ್ನ ಘೋಷಣೆ ಮಾಡಿದೆ ಅಂತೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾಕೆ ರಜೆ ಘೋಷಣೆ ಮಾಡಲಾಗಿದೆ, ಯಾಕೆ ಸೂಟಿ ಕೊಡ್ತಾ ಇದಾರೆ ಅಂತ ನೀವು ಹೇಳ್ತಾ ಇದ್ದೀರಿ ಅಂತ ಕೇಳ್ಬೋದು. ಇಲ್ಲಿ ಇರುವಂತಹ ಪರೀಕ್ಷೆ ಪೂರ್ವಭಾವಿ ಪರೀಕ್ಷೆ ಒಂದು ಸರ್ಕಾರದಿಂದ ನೋಟಿಸ್ ಕೂಡ ಬರುತ್ತೆ ಪ್ರತಿಯೊಂದು ಶಾಲಾ ಕಾಲೇಜುಗಳಿಗೆ. ಯಾರು ನಿಮ್ದು ಎಕ್ಸಾಮ್ ಇದಾವ್ ನೋಡಿ, ಸೊ ಅವರಿಗೆ ಇಷ್ಟು ದಿನ ಒಂದು 10ರಿಂದ 15 ದಿನ ಆದ್ರೂ ರಜೆ ಕೊಡ್ತಾರೆ. ಯಾವುದೇ ಒಂದು ಎಕ್ಸಾಮ್ ಇರಲಿ, ಮುಖ್ಯವಾದ ಎಕ್ಸಾಮು ಅಂತದ್ರಲ್ಲಿ 10ರಿಂದ 15 ದಿನ ಒಂದು ರಜೆ ಕೊಡ್ತಾರೆ. ರಜೆಯಲ್ಲಿ ನೀವು ಓದ್ಕೊಂಡು ಎಕ್ಸಾಮ್ ಬರಿಬೇಕಾಗತ್ತೆ. ಇನ್ನಿತರ ಶಾಲಾ ಕಾಲೇಜುಗಳಲ್ಲಿ ಏನ್ ಮಾಡ್ತಾರೆ, ಇದನ್ನ ಕಳಿಸಿದ್ರು ಸಹಿತ ಅವ್ರು ಏನ್ ಮಾಡ್ತಾರೆ, ನಮ್ ಸಿಲೆಬಸ್ ಇನ್ನೂ ಕೂಡ ಮುಗಿಸಿಲ್ಲ, ನಾವು ಅದನ್ನ ಕೂಡ ಮುಗಿಸ್ಬಿಟ್ಟು ನಾವು ರಜೆ ಕೊಡ್ತೀವಿ ಒಂದ್ 4-5 ದಿನ ಮಾತ್ರ ಅಂತ ಹೇಳ್ಬಿಟ್ಟು ಸೊ ಅವರು ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಸೊ ನಿಮ್ಮಲ್ಲಿ ರಜೆ ಕೊಡ್ಲಿಲ್ಲ ಅಂದ್ರೆ ರಜೆ ಘೋಷಣೆ ಮಾಡಿಲ್ಲ ಅಂತ ಅರ್ಥ ಅಲ್ಲ, ಸರ್ಕಾರದಿಂದ ನೋಟಿಸ್ ಬಂದಿರತ್ತೆ. ಆದ್ರೆ ನಿಮ್ಮ ಶಾಲಾ ಕಾಲೇಜುಗಳಲ್ಲಿ ಏನ್ ಮಾಡಿರ್ತಾರೆ, ಸಿಲೆಬಸ್ ಮುಗಿಸೋದಕ್ಕೋಸ್ಕರ ನಿಮ್ಮ ಈ ತರ ಒಂದ್ ಸ್ವಲ್ಪ ದಿನಗಳನ್ನ ಹೆಚ್ಚಳ ಒಂದು ಮುಂದೂಡಲಾಗ್ತದೆ, ಓಕೆನಾ? ಸೊ ಈಗ ಸರಣಿಗಳು ಕೂಡ ಬರ್ತಾ ಇದಾವೆ, ಸರಣಿ ಎಕ್ಸಾಮ್ಸ್ಗಳು ಕೂಡ ಈಗ ಫಸ್ಟ್ ಇಯರ್ ಆಗಿರ್ಲಿ. ಸೊ ಈ ರೀತಿ ನೀವು ಎಕ್ಸಾಮ್ ಗಳನ್ನ ಮುಗಿಸ್ಕೊಂಡು ನೆಕ್ಸ್ಟ್ ಆ ಒಂದು ಎಕ್ಸಾಮ್ ಗಳನ್ನ ಓದ್ಕೊಳ್ಳೋಕೋಸ್ಕರ ಸೂಟಿಯನ್ನ ರಜೆಯನ್ನ ಕೊಡ್ತಾ ಇರ್ತಾರೆ. ಸೊ ನೋಡಿ, ಯಾರು ವಿದ್ಯಾರ್ಥಿಗಳಿದ್ರಿ, ಸೊ ನಿಮ್ಗೆ ಬಸ್ ನಮ್ಗೆ ಸಂಬಂಧ, ಬಸ್ಗಳಿಗೆ ನಿಮ್ಗೆ ಸಂಬಂಧವಿಲ್ಲ, ಇದು ನಿಮ್ಗೆ ಎಕ್ಸಾಮ್ಗೋಸ್ಕರ ಸೂಟಿಯನ್ನ ರಜೆಯನ್ನ ಕೊಡ್ತಕ್ಕಂಥದ್ದು. ಸೊ ಇಷ್ಟು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳಿಗೆ. ಸೊ ನೀವು ಬಸ್ ಬಂದಾಗತ್ತೆ ಅಂತ ಹೇಳ್ಬಿಟ್ಟು ರಜೆ ಘೋಷಣೆ ಮಾಡಿದಾರ ಅಂತ ನೀವು ಕೇಳ್ಬೋದು. ಆ ರೀತಿ ಏನಿಲ್ಲ, ಬಸ್ಗಳು ಮತ್ತೆ ಎಂದಿನಂತೆ ನಡೆದಾಡ್ತವೆ, ಹೋಗ್ತವೆ, ಸೊ ಬರ್ತವೆ. ಇನ್ನು ಜನರಿಗೆ ಪ್ರಾಬ್ಲಮ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು CM ಅವರು ಕೂಡ ಸಂಕ್ರಾಂತಿ ನಂತರ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿದರೆ ಕಾಯ್ದು ನೋಡ್ಬೇಕು, ಅವಾಗ ಕೂಡ ಈಡೇರಿಸ್ತಾರ ಇಲ್ವಾ ಅಂತುವಂಥದ್ದನ್ನ. ಇನ್ನು ಈಡೇರಿಸ್ಬೇಕಂದ್ರೂ ಸಹಿತ ಮತ್ತೆ ಸರ್ಕಾರ ಸಾಲ ಮಾಡ್ಲೇಬೇಕು. ಈಗಾಗಲೇ 40,000 ಕೋಟಿ ಹಣ ಆದ್ರೂ ಮತ್ತೆ ಸಾಲಗಳನ್ನ ಸರ್ಕಾರ ಮತ್ತೆ ಮೊನ್ನೆನೆ ಒಂದು ತಿಂಗಳಾಯ್ತು ತೆಗೆದುಕೊಂಡು, ಇನ್ನು ಮತ್ತೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಹಣ ಹಾಕ್ಬೇಕು, ಅನ್ನಭಾಗ್ಯ ಹಣ ಕೂಡ ಹಾಕ್ಬೇಕು. ಅನ್ನಭಾಗ್ಯದಲ್ಲಿ ಎಷ್ಟೊಂದು ಕಂತುಗಳು ಪೆಂಡಿಂಗ್ ಉಳಿದಾವೆ, ಲೆಕ್ಕನೇ ಇಲ್ಲ. ಸೊ ಈ ರೀತಿ ಎಲ್ಲನೂ ಕೂಡ ಕೊಡೋದಿರ್ಲಿ, ಒಂದೊಂದು ಪೆಂಡಿಂಗ್ ಉಳಿಸ್ತಾ ಇದಾರೆ, ಈ ಕಡೆ ಕೊಡ್ತಾ ಇದಾವೆ ಅಂತ ಹೇಳ್ತಾ ಇದಾರೆ ಒಂದು, ಮತ್ತೆ ಅದನ್ನ ನಿಲ್ಲಿಸ್ತಾ ಇಲ್ಲನೂ ಕೂಡ, ಹೆಸರಿಗೆ ಮಾತ್ರ ಒಂದು ಚಾಲ್ತಿ ಇಡ್ತಾ ಇದಾರೆ. ಈ ರೀತಿ ಮಾಡೋದ್ರಿಂದ ಜನರಿಗೂ ಕೂಡ ಅನ್ಯಾಯ ಆಗತ್ತೆ, ಮತ್ತೆ ಈ ಕಡೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿಗೂ ಕೂಡ ಹೊಡೆತ ಬೀಳುತ್ತೆ. ಸೊ ನೋಡಿ, ನಿಮ್ಮ ಥಿಂಕ್ ಮೇಲೆ ಡಿಪೆಂಡ್ ಆಗಿರುವಂತದ್ದು. ನಿಮ್ಮ ಅನಿಸಿಕೆಗಳನ್ನ ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಶಕ್ತಿ ಯೋಜನೆ ಬಂದ್ ಆಗ್ಬೇಕಾ ಅಥವಾ ಇಲ್ವಾ, ಪ್ರತಿಯೊಂದನ್ನ ಕಮೆಂಟ್ ಮಾಡಿ ತಿಳಿಸಿ. ಈಗ ವಿದ್ಯಾರ್ಥಿಗಳಿಗೂ ಕೂಡ ಅಪ್ಡೇಟ್ ಅನ್ನ ತಿಳಿಸಿದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.